ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಹಬ್ಬ ಹತ್ರ ಇದೆ. ಸಾಕಷ್ಟು ಜನರದ್ದು ಒಂದೇ ಪ್ರಶ್ನೆ, ಸೂತಕ ಇದ್ದಾಗ ಯಾವ ರೀತಿ ಹಬ್ಬ ಮಾಡ್ಬೋದು? ಹಾಗಾದರೆ ನಾವು ಹಬ್ಬ ಮಾಡಲೇಬಾರ್ದಾ, ಪೂಜೆ ಮಾಡಲೇಬಾರ್ದಾ, ಆ ದಿನ ಯಾವ ರೀತಿ ನಾವು ಪೂಜೆ ಮಾಡಬಹುದು ಅಂತ ಕೇಳ್ತಾ ಇರ್ತೀರ. ನನ್ನನ್ನು ಮಾತ್ರ ಅಲ್ಲ, ತುಂಬ ಜನರನ್ನೇ ಕೇಳ್ತಾ ಇರ್ತಾರೆ. ಯಾಕಂದರೆ ಒಬ್ಬೊಬ್ಬರು ಯಾವ್ಯಾವ ರೀತಿ ಉತ್ತರ ಕೊಡ್ಬೋದು ಅಂತ ನಿಮಗೆ ಅನ್ನಿಸ್ತಾ ಇರುತ್ತೆ ಅಲ್ವಾ? ಖಂಡಿತವಾಗ್ಲೂ ನೀವು ಕೂಡ ಹಬ್ಬ ಮಾಡಬಹುದು, ಪೂಜೆನೂ ಮಾಡಬಹುದು. ಆದರೆ ಯಾವ ರೀತಿ ಆಚರಣೆ ಮಾಡಬೇಕು ಬನ್ನಿ ಅದನ್ನು ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಯಾವುದೇ ರೀತಿ ಸೂತಕ ಆಗಿರ್ಬೋದು, ಯಾರಾದರೂ ಹಿರಿಯರು ಹೋಗಿರ್ಬೋದು, ಅಥವಾ ಕೆಲವರು ಡೆಲಿವರಿ ಆಗಿದ್ರೆ, ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಿದ್ರೆ ಅದನ್ನು ಕೂಡ ಹದಿನಾರು ದಿನ ಸೂತ್ಕನ ಲೆಕ್ಕ ತಗೊಳ್ತಾರೆ. ಕೆಲವರು ತಾಯಿ ಮನೆ ಕಡೆ ಏನಾದರೂ ಸೂತಕ ಆಗಿದ್ರೆ ಮೂರು ದಿನ ಸೂತಕ ಲೆಕ್ಕ ತಗೊಳ್ತಾರೆ. ಆ ಗಂಡನ ಮನೆ ಕಡೆ ಏನಾದರೂ ಸೂತಕಗಳು ಬಂದಿದ್ರೆ ಅದನ್ನು ಒಂದು ವರ್ಷ, ತುಂಬ ಹತ್ತಿರದವರಾಗಿದ್ರೆ, ಗಂಡನ ತಂದೆ ಕಡೆಯವ್ರು ಏನಾದರೂ ಆಗಿದ್ರೆ ಅದು ಒಂದು ವರ್ಷ ಸೂತಕ ಇದ್ದೇ ಇರುತ್ತೆ. ಒಂದು ವರ್ಷದವರೆಗೂ ಯಾವುದೇ ರೀತಿಯ ಹಬ್ಬ ಹರಿದಿನ ಪೂಜೆ ವ್ರತಗಳನ್ನು ಮಾಡೋ ಹಾಗಿಲ್ಲ. ಮೂರು ತಿಂಗಳವರೆಗೂ ಕೂಡ ಕೆಲವರು ಯಾವುದೇ ಶುಭ ಕಾರ್ಯಗಳಿಗೆ ಹೋಗೋದಿಲ್ಲ, ದೇವಸ್ಥಾನಗಳಿಗೂ ಕೂಡ ಹೋಗೋದಿಲ್ಲ. ಒಬ್ಬೊಬ್ಬರು ಮನೆ ಕಡೆ ಒಂದೊಂದು ರೀತಿಯ ಪದ್ಧತಿಗಳು ಇರುತ್ತೆ. ಕೆಲವರು ಕೆಲ ಅವರದ್ದೇ ಆದ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಬಂದಿರ್ತಾರೆ. ಹಾಗಾದರೆ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬಹುದು, ಯಾವ ರೀತಿ ಆಚರಣೆ ಮಾಡಬಹುದು, ದೇವರಿಗೆ ನೈವೇದ್ಯ ಮಾಡಬಹುದಾ ಬೇಡವಾ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋನ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾರಾದರೂ ನಮ್ಮ ಈ ಹೊಸ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಯಾ ಈ ರೀತಿ ಏನಾದರೂ ಸೂತಕಗಳೇನಾದರೂ ಇದ್ದರೆ, ಅಂದರೆ ಗಂಡನ ಮನೆ ಕಡೆದು ಮಾತ್ರ ಲೆಕ್ಕ ತಗೊಳ್ತಾರೆ. ತಾಯಿ ಮನೆ ಕಡೆ ಈಗ ಒಂದು ಒಂದು ಹೆಣ್ಮಗು ಮದುವೆ ಮಾಡಿ ಕಳಿಸಿದ ಮೇಲೆ ಆ ಹುಡುಗಿಯ ತಾಯಿ ಮನೆ ಕಡೆ ಏನಾದರೂ ಸೂತಕಗಳು ಬಂದರೆ ಮೂರು ದಿನ ಮಾತ್ರ ಲೆಕ್ಕ ಇಟ್ಕೋತಾರೆ ಅಷ್ಟೇ. ಆಮೇಲೆ ಯಥಾ ಪ್ರಕಾರ ಅವರು ಪೂಜೆಗಳನ್ನ ವ್ರತಗಳನ್ನು ಎಲ್ಲನೂ ಕೂಡ ಮಾಡಬಹುದು, ಹೊಸ ಬಟ್ಟೆಗಳನ್ನು ಕೂಡ ಹಾಕೋಬೋದು. ಆದರೆ ಗಂಡನ ಮನೆ ಕಡೆಯಿಂದ, ಗಂಡನ ತಂದೆ ಮನೆ ಕಡೆಯಿಂದ, ಗಂಡನ ತಾಯಿ ಮನೆ ಕೂಡ ಲೆಕ್ಕ ಬರೋದಿಲ್ಲ. ಗಂಡನ ತಂದೆ ಕಡೆದು ಏನೇ ಆಗಿದ್ರೂ ಕೂಡ ಅದನ್ನು ಲೆಕ್ಕ ತಗೊಳ್ಳೇಬೇಕು, ಅದನ್ನು ನಾವು ಆಚರಣೆ ಮಾಡಲೇಬೇಕು. ಹಾಗಾಗಿ ಹಿರಿಯರೇನಾದರೂ ಹೋಗಿದ್ರೆ ಒಂದು ವರ್ಷ ಯಾವುದೇ ಶುಭ ಕಾರ್ಯಗಳನ್ನ ಮನೇಲಿ ಮಾಡೋ ಹಾಗಿಲ್ಲ, ಹಬ್ಬಗಳನ್ನು ಕೂಡ ಆಚರಣೆ ಮಾಡೋ ಹಾಗಿಲ್ಲ, ಹೊಸ ಬಟ್ಟೆ ಹಾಕೊಳ್ಳೋ ಹಾಗಿಲ್ಲ, ದೇವರಿಗೆ ನೈವೇದ್ಯ ಇಡೋ ಹಾಗಿಲ್ಲ, ಮತ್ತು ಹಬ್ಬದ ಅಡಿಗೆ ಕೂಡ ಹಬ್ಬದ ದಿನ ಮಾಡೋ ಹಾಗಿಲ್ಲ. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಹಬ್ಬದ ಅಡಿಗೆನ ಹಬ್ಬದ ದಿನ ಮಾಡೋ ಹಾಗಿರಲ್ಲ, ಬೇರೆ ದಿನ ನೀವು ಮಾಡ್ಕೊಂಡು ತಿನ್ಬೋದು. ಹಾಗಾದರೆ ಹಬ್ಬದ ದಿನ ಪೂಜೆನೂ ಕೂಡ ಮಾಡಬಾರ್ದಾ ಅಂತೇನೂ ಇಲ್ಲ, ಪೂಜೆ ಮಾಡಬಹುದು, ಹೊಸ ಬಟ್ಟೆ ಹಾಕೊಳ್ಳೋ ಹಾಗಿಲ್ಲ ಅಷ್ಟೇ. ಯಾರಾದರೂ ಹೋಗ್ಬಿಟ್ಟಿದ್ರೆ ಮೂರು ತಿಂಗಳವರೆಗೂ ಕೂಡ ಕೆಲವರು ದೇವಸ್ಥಾನಗಳಿಗೆ ಹೋಗಲ್ಲ, ಕೆಲವರು ಒಂದು ತಿಂಗಳು ಲೆಕ್ಕ ತಗೋತಾರೆ, ಕೆಲವರು ಮೂರು ತಿಂಗಳು ಲೆಕ್ಕ ತಗೋತಾರೆ. ಒಂದು ತಿಂಗಳವರೆಗೂ ಯಾವುದೇ ದೇವಸ್ಥಾನಕ್ಕೂ ಹೋಗೋದಿಲ್ಲ, ಯಾರ ಮನೆಗೂ ಹೋಗೋದಿಲ್ಲ, ಯಾವುದೇ ಶುಭ ಕಾರ್ಯಗಳಿಗೂ ಕೂಡ ಹೋಗೋದಿಲ್ಲ. ಒಂದು ತಿಂಗಳು ಆದ ನಂತರ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ, ನದಿ ತೀರಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಒಂದು ರಾತ್ರಿ ಅಲ್ಲೇ ಮಲಗಿದ್ದು, ಅಂದರೆ ಆ ಕ್ಷೇತ್ರದಲ್ಲೇ ಉಳ್ಕೊಂಡಿದ್ದು, ಮಾರನೇ ದಿನ ನದಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಬಂದ ಮೇಲೆ ಬೇರೆ ಬೇರೆ ದೇವಸ್ಥಾನಗಳಿಗೆ, ಶುಭ ಕಾರ್ಯಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಇದನ್ನು ಕೆಲವರು ಮೊದಲನೇ ತಿಂಗಳಲ್ಲೇ ಮಾಡ್ತಾರೆ, ಕೆಲವರು ಮೂರನೇ ತಿಂಗಳಲ್ಲಿ ಮಾಡ್ತಾರೆ. ಅವ್ರವ್ರ ಮನೆ ಕಡೆ ಯಾವ ರೀತಿ ಪದ್ಧತಿ ಬಂದಿರುತ್ತೋ ಆಚರಣೆ ಆ ರೀತಿ ಪಾಲಿಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಅದಾದ ನಂತರ ಹಬ್ಬದ ದಿನಗಳಲ್ಲಿ ನೀವು ಯಾವಾಗಲೂ ಯಾವ ರೀತಿ ಪೂಜೆಗಳನ್ನು ಮಾಡ್ಕೊಂಡು ಬಂದಿರ್ತೀರೋ ಆ ರೀತಿ ಮಾಡ್ಬೋದು. ಆದರೆ ಹೊಸ ಬಟ್ಟೆಗಳನ್ನು ಹಾಕೊಳ್ಳೋ ಹಾಗಿಲ್ಲ. ದೇವರಿಗೆ ಯಾವುದೇ ಸಿಹಿ ಪದಾರ್ಥ, ನೀವು ಮಾಡಿರುವಂಥ ಅಡುಗೆ ಅದನ್ನು ನೈವೇದ್ಯ ಮಾಡೋ ಹಾಗಿಲ್ಲ. ಹಣ್ಣುಗಳನ್ನು ಮಾತ್ರ ನೈವೇದ್ಯಕ್ಕೆ ಇಡಬೇಕು ಹಬ್ಬದ ದಿನ. ಮತ್ತು ಯಾವುದೇ ವ್ರತಗಳನ್ನು ಮಾಡೋ ಹಾಗಿಲ್ಲ. ಈಗ ವೈಭವ ಲಕ್ಷ್ಮಿ ವ್ರತ ಆಗಿರಲಿ, ಲಕ್ಷ್ಮಿ ಕೂರಿಸುವಂಥವ್ರು, ಗಣಪತಿನ ಕೂರಿಸುವಂಥವ್ರು ಈ ರೀತಿ ವ್ರತಗಳನ್ನು ಮಾಡಬಾರ್ದು. ದೀಪಾವಳಿಯಲ್ಲೂ ಕೂಡ ಅಷ್ಟೇ ಲಕ್ಷ್ಮೀ ಪೂಜೆ ಅಂದರೆ ಸುಮ್ಮನೆ ಸಿಂಪಲಾಗಿ ನೀವೊಂದು ಮನೆ ದೇವ್ರ ವಾರ ನೀವು ಯಾವ ಥರ ಮಾಡ್ತಿರ್ತೀರ ಆ ರೀತಿ ನೀವು ಆ ದಿನ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಹೂವು ಹಾಕಿ ಪೂಜೆ ಮಾಡಬಹುದು. ಆದರೆ ವ್ರತ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ವ್ರತ ಮಾಡೋ ಹಾಗಿಲ್ಲ ಅಷ್ಟೇ. ಇದನ್ನು ನಿಮಗೆ ಸರಿಯಾಗಿ ಅರ್ಥ ಆಗಬೇಕು ಅಂತ ತುಂಬ ಬಿಡಿಸಿ ಹೇಳ್ತಾ ಇದ್ದೀನಿ ಅಷ್ಟೇ. ಸಂಕಲ್ಪ ಮಾಡಿಕೊಂಡು ಯಾವುದೇ ವ್ರತನ ಮಾಡೋ ಹಾಗಿಲ್ಲ. ದೇವಸ್ಥಾನಗಳಿಗೆ ದೀಪ ಕೂಡ ಹಚ್ಚೋ ಹಾಗಿಲ್ಲ. ಒಂದು ದಿನದ ವ್ರತ ಆದರೂ ಕೂಡ ಯಾವುದನ್ನು ಮಾಡೋ ಹಾಗಿಲ್ಲ, ಒಂದು ವರ್ಷದ ಕಾರ್ಯ ಮುಗಿಯೋವರೆಗೂ. ಆ ನಂತರ ಬೇಕಾದರೆ ನೀವು ಖಂಡಿತವಾಗ್ಲೂ ನಿಮ್ಮ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ನೀವು ಎಲ್ಲ ವ್ರತ ಪೂಜೆಗಳನ್ನು ಕೂಡ ಶುರು ಮಾಡಬಹುದು. ಮತ್ತು ಹೊಸ ಬಟ್ಟೆಗಳನ್ನು ಕೂಡ ಹಾಕೊಳ್ಳೋ ಹಾಗಿಲ್ಲ. ಮಕ್ಕಳು ಬರ್ತಡೇ ಆಗಿರಲಿ, ಆ್ಯನಿವರ್ಸರಿ ಆಗಿರಲಿ, ನೀವೇನಾದರೂ ಹಬ್ಬ ಹರಿದಿನಕ್ಕೆ ಅಂತ ಹೊಸ ಬಟ್ಟೆ ತಗೊಂಡ್ರು ಕೂಡ ಅದನ್ನು ಮೊದಲು ನೀರಿಗೆ ಹಾಕಿ ಒಣಗಾಕಿ ಆಮೇಲೆ ನೀವು ಹಾಕೋಬೇಕು. ಅಥವಾ ಬೇರೆ ಯಾರಿಗಾದರೂ ಹಾಕೊಳ್ಳೋದಕ್ಕೆ ಕೊಟ್ಟು ಆಮೇಲೆ ಅವರಿಂದ ತಗೊಂಡು ನೀವು ವಾಶ್ ಮಾಡ್ತಿರೋ ಅಥವಾ ಹಾಗೆ ಹಾಕೊಳ್ತಿರೋ ಅನ್ನೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಹೊಸ ಬಟ್ಟೆ ನೀವು ಹಾಕೊಳ್ಳೋ ಹಾಗಿಲ್ಲ. ಹಬ್ಬದ ದಿನ ಪೂಜೆ ಮಾಡಬಹುದು, ಆದರೆ ಹಬ್ಬದ ಅಡುಗೆಯನ್ನು ಮಾಡೋ ಹಾಗಿಲ್ಲ. ಅದಕ್ಕೇನೆ ಫ್ಯಾಮಿಲಿಲಿ ಯಾರಿಗಾದ್ರೂ ಈ ರೀತಿ ಸೂತಕಗಳಿದ್ದಾಗ ಅವರು ಅವರನ್ನು ಬೇರೆಯವರು ಹಬ್ಬಕ್ಕೆ ಕರಿಬೇಕು. ಅವ್ರಿಗೆ ಆ ದಿನ ಹಬ್ಬದ ಅಡುಗೆ ನೀವು ಏನು ಮಾಡಿರ್ತೀರ ನಿಮ್ಮ ಮನೇಲಿ ಅದನ್ನು ಅವ್ರಿಗೆ ಊಟ ಬಡಿಸ್ಬೇಕು. ಈ ರೀತಿ ಕೂಡ ಕೆಲವ್ರ ಮನೆಗಳಲ್ಲಿ ನಡ್ಕೊಂಡು ಬಂದಿರುತ್ತೆ. ಸೂತಕ ಇರುವಂಥವ್ರು ಈ ರೀತಿಯೇ ಪೂಜೆ ಮಾಡಬೇಕು. ಮತ್ತು ಮಂತ್ರ ಸ್ತೋತ್ರ ಇದನ್ನೆಲ್ಲ ಓದ್ಬೋದಂದರೆ ಖಂಡಿತ ಓದ್ಬೋದು. ಸಂಕಲ್ಪ ಮಾಡಿಕೊಂಡು ಯಾವುದೇ ವ್ರತ ಮಾಡಬಾರ್ದು ಅಷ್ಟೇ. ನೀವು ಪ್ರತಿದಿನ ಕೂತ್ಕೊಂಡು ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿಕೊಂಡು ಆಯಾ ದಿನದ ಸ್ತೋತ್ರಗಳನ್ನು ಓದ್ಕೊಳ್ತೀರಾ ಅಂದರೆ ಖಂಡಿತ ಓದಬಹುದು, ಅದೆಲ್ಲ ಏನೂ ಅಡ್ಡಿ ಇಲ್ಲ. ಆದರೆ ಸಂಕಲ್ಪ ಮಾಡಿ ಯಾವುದೇ ವ್ರತನ ಮಾತ್ರ ಮಾಡಬಾರ್ದು, ಹೊಸ ಬಟ್ಟೆ ಹಾಕೋಬಾರ್ದು, ಮತ್ತು ದೇವರಿಗೆ ನೈವೇದ್ಯ ಮಾಡಬಾರ್ದು ಅಷ್ಟೇ. ನೈವೇದ್ಯ ಅಂದರೆ ಒಂದು ಹಣ್ಣುಗಳನ್ನು ನೀವು ನೈವೇದ್ಯಕ್ಕೆ ಇಡಬೇಕು ಅಷ್ಟೇ, ಬೇರೆ ಇನ್ನೇನು ನೈವೇದ್ಯ ಮಾಡೋ ಹಾಗಿಲ್ಲ. ಕೆಲವರು ತೆಂಗಿನಕಾಯಿ ಕೂಡ ಒಡೆದು ಪೂಜೆ ಮಾಡೋದಿಲ್ಲ, ಸುಮ್ಮನೆ ಹಾಗೆ ಹಣ್ಣಿಟ್ಟು ಪೂಜೆ ಮಾಡ್ತಾರೆ. ದೇವಸ್ಥಾನಕ್ಕೂ ಕೂಡ ಕಾಯಿ ಒಡೆಸೋದಿಲ್ಲ. ಅವರವರ ಮನೆ ಪದ್ಧತಿ ಹೇಗಿರುತ್ತೋ ಆ ರೀತಿ ಆಚರಿಸ್ಕೊಂಡು ಬಂದಿರ್ತಾರೆ. ಆದರೆ ಇಷ್ಟನ್ನಂತೂ ಪಾಲಿಸಲೇಬೇಕು. ತುಂಬ ಜನ ಕಮೆಂಟ್ಸ್ ಮಾಡ್ತಿರ್ತೀರ, ಮನೇಲಿ ಯಾರೋ ಹೋಗ್ಬಿಟ್ಟಿದ್ದಾರೆ, ಮೂರು ತಿಂಗಳಾಯಿತು, ಐದು ತಿಂಗಳಾಯಿತು, ಒಂಬತ್ತು ತಿಂಗಳು, ಕೆಲವರು ಹನ್ನೊಂದು ತಿಂಗಳಾಗಿದೆ ಮಾಡ್ಬೋದಾ ಅಂತೆಲ್ಲ ಕೇಳ್ತೀರಾ. ವರ್ಷದ ಕಾರ್ಯ ಆಗೋವರೆಗೂ ಖಂಡಿತವಾಗ್ಲೂ ಮಾಡಬಾರ್ದು. ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೀವು ಆ ದಿನ ಪೂಜೆ ಮಾಡಬಹುದು, ಅದಕ್ಕೇನು ಅಡ್ಡಿ ಇಲ್ಲ. ಆದರೆ ನೈವೇದ್ಯ ಇಡೋದು ಮತ್ತು ಹಬ್ಬದ ಅಡುಗೆ ಮಾತ್ರ ಮಾಡಬಾರ್ದು ಅಷ್ಟೇ. ಸಿಂಪಲ್ಲಾಗಿ ಆ ದಿನ ಏನಾದರೂ ಅಡುಗೆ ಮಾಡ್ಕೊಂಡು ಊಟ ಮಾಡಿ, ಮಾರನೇ ದಿನ ಬೇಕಾದರೆ ನೀವು ರುಚಿ ರುಚಿಯಾಗಿ ಹಬ್ಬದ ಅಡುಗೆನೇ ಮಾಡ್ಕೊಂಡು ಊಟ ಮಾಡ್ಬೋದು. ಆದರೆ ಹಬ್ಬದ ದಿನ ಮಾಡೋ ಹಾಗಿಲ್ಲ ಅಷ್ಟೇ. ಈಗ ನಿಮಗೆ ಸೂತ್ಕಗಳೇನಾದರೂ ಇದ್ದಾಗ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇ ಮಾಡಬಹುದು ಅನ್ನೋದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕೆಲವರಿಗೆ ಇದ್ದಂಥ ಕೆಲವೊಂದಷ್ಟು ಡೌಟ್ಗಳು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲಿಂದ ನಾನು ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಅಕ್ಕಪಕ್ಕದ ಮನೆಯಲ್ಲಿ ಮಿಕ್ಸಿ ಸೌಂಡ್ಗಳು, ಮಕ್ಕಳು ಆಟ ಆಡ್ತಾ ತುಂಬ ಗಲಾಟೆ ಮಾಡ್ತಾ ಇರೋ ಸೌಂಡ್ಗಳು ತುಂಬ ಜೋರಾಗಿ ಕೇಳಿಸ್ತಾ ಇದೆ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ರೀತಿ ಸೂತಕ ಇರುವಂಥ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಯಾವ ರೀತಿ ಮಾಡಬೇಕು ಅಂದರೆ, ನೀವು ಸಿಂಪಲ್ ಆಗಿ ಶುಕ್ರವಾರದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡಿ. ನೀವು ಸೀರೆ ಆಗಲಿ ಬ್ಲೌಸ್ ಪೀಸ್ ಆಗಲಿ ಯಾವುದನ್ನು ಕೂಡ ತಟ್ಟೆಯಲ್ಲಿ ಇಡೋ ಹಾಗಿಲ್ಲ, ವ್ರತದ ದಾರ ಕೂಡ ಕಟ್ಕೊಳ್ಳೋ ಹಾಗಿಲ್ಲ. ಆದರೆ ಪೂಜೆಗೆ ತಿಳಿಸಿರುವಂಥ ಸಮಯದಲ್ಲೇ, ಆ ಒಂದು ಶುಭ ಮುಹೂರ್ತದಲ್ಲೇ ನೀವು ಬೆಳಗ್ಗೆ ಮತ್ತೆ ಸಂಜೆ ಪೂಜೆ ಮಾಡಬಹುದು. ಕಳಸನ ಕದಲಿಸೋದು, ವಿಸರ್ಜನೆ ಮಾಡೋದು ಅದೆಲ್ಲ ಕೂಡ ಏನು ಮಾಡೋ ಹಾಗಿಲ್ಲ. ಹಬ್ಬದ ದಿನ ನಿಮ್ಮನ್ನ ಯಾರಾದ್ರೂ ಕುಂಕುಮ ಕರೆಯೋದಕ್ಕೆ ಬಂದ್ರೆ ನೀವು ಅವ್ರಿಗೂ ಕೂಡ ಅರಿಶಿನ ಕುಂಕುಮ, ಎಲೆ ಅಡಿಕೆ ತಾಂಬೂಲನ ಕೊಡಬಹುದು. ನೀವು ಕೂಡ ಬೇರೆಯವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಂಡ್ ಬರಬಹುದು. ಮನೆಯಲ್ಲಿ ಸೂತ್ಕಗಳಿದ್ದಾಗ ಹಬ್ಬ ಹರಿದಿನಗಳಲ್ಲಿ ಯಾವ ರೀತಿ ಪೂಜೆ ಮಾಡಬಹುದು, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಹೆಣ್ಣು ಮಕ್ಕಳು ತುಂಬಾನೇ ಇಷ್ಟಪಟ್ಟು ಮಾಡುವಂತ ಹಬ್ಬ. ಈ ಹಬ್ಬನ ನಾವು ಮಾಡಬಾರ್ದಾ ಅಂತ ನಿಮಗಿದ್ದಂಥ ಗೊಂದಲಕ್ಕೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ನೆಮ್ಮದಿಯಾಗಿ ಮನಸ್ಫೂರ್ತಿಯಾಗಿ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?